ಏನಂತಾನ? ವಿಠಲ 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 ಅಂದ್ರೆ ಅದು ಹೆಂಗ ಅನ್ಬೇಕಂದ್ರ ನಿಮ್ಮ ಹೊಟ್ಟಿ ಒಳಗಿಂದ ಬರ್ಬೇಕಂತ ವಿಠಲ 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 ಅಂತೇಳಿ. ಅದು ಬಂದ್ರೆ ನಿಮ್ಮ ಬಾಯಿ ಒಳಗ ಬಂದ್ರ ಅದು ಹೆಂಗ ಹತ್ತಿರ್ಬೇಕಂದ್ರ, ಒಂದು ಬೆಲ್ಲದ ಕಣ್ಣಿ ಬಾಯಾಗ ಹಾಕೊಂಡ್ರ ಅದು ಹೆಂಗ ರುಚಿ ಹತ್ತದಲ್ಲ, ಹಂಗ ಹತ್ತಬೇಕು ಅಂತ ಹೇಳ್ಯಾರ. ಏನು ಸಂಸಾರ ಬೀಡಂದಾರ? ಇಲ್ಲ, ಸಂಸಾರದೊಳಗಿರು, ನನ್ನ ಕಡೆ ನೀ ಮಕ ತಿರುವು ಅಂತಾನ ದೇವರ. ನೋಡ್ರಿ, ಇವತ್ತು ಆಕಾಶದಿಂದ ಮಳಿ ಬೀಳ್ತದ, ಅದು ಎಲ್ಲಿ ತನ ಸಮಾಧಾನ ಇಲ್ರಿ ಅದಕ್ಕ? ಸಮಾ ಸಮುದ್ರಕ್ಕ ಕೂಡುತನ ಸಮಾಧಾನ ಇಲ್ಲ, ಹೌದಿಲ್ಲ? ಒಂದು ನೀವು ದೀಪವನ್ನ ಹಚ್ತೀರಿ, ದೀಪ ಹಚ್ಚಿದ್ರ ಅದ್ರ ಮಕ ಎತ್ತಾಗ ಆಕಾಶದ ಕಡೆ ಅದ್ರ ಮಕ. ಆ? ನಾವು ನೀವು ಸಂಸಾರದೊಳಗೆ ಬಂದೇವಿ, ನಮ್ಮ ಮಕ ಎತ್ತಾಗ ಮೋಹದ ಕಡೆ ನಮ್ಮ ನಿಮ್ಮ ಮಕ, ಸಿರಿ ಸಂಪತ್ತಿನ ಕಡೆ ನಮ್ಮ ನಿಮ್ಮ ಮಕ. ಆ ಇವತ್ತ ಮಳಿ ಬಿದ್ರೆ ಸಮುದ್ರಕ್ಕೆ ಹೋಗೋ ಮಠ ಸಮಾಧಾನ ಇಲ್ಲ, ಒಂದು ದೀಪವನ್ನು ಹಚ್ಚಿದ್ರೆ ಆಕಾಶ ನೋಡೋ ಮಠ ಸಮಾಧಾನ ಇಲ್ಲ. ನೋಡ್ರಿ, ಅದು ಅದ್ರ ಮಕ ಎತ್ತದ ನಾಲ್ಕ ಅದ. ಆ? ಇವತ್ತು ನಾವು ಮಾನವ ಜನ್ಮ ನಮ್ಮದು. ಈ ಮಾನವ ಜನ್ಮಕ್ಕೆ ಬಂದ ಮ್ಯಾಲ ನಮ್ಮ ಮಕ ದೇವ್ರ ಕಡೆ ಮಾಡ್ಲಿಲ್ಲ ಅಂದ್ರ ನೀ ಯಾವಾಗ ಮನುಷ್ಯನಾಗ್ತೀಯೋ ಅಂತ ಹೇಳ್ತಾ ಇದ್ದಾರೆ. ನೀ ಯಾವಾಗ ಮನುಷ್ಯನಾಗ್ತಿದಿ? ನೀನು ಮನುಷ್ಯನ ಹವಾ ತಾಕದ, ಇನ್ನು ಮನುಷ್ಯರಾಗಿಲ್ಲೋ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮನುಷ್ಯರಾಗಿಲ್ಲ. ಈ ಮನುಷ್ಯತ್ವ ಬರಬೇಕಾದ್ರ ಮನುಷ್ಯನ ಜನ್ಮದೊಳಗ ನಾವು ಬಂದೇವಿ ಅಂದ ಮ್ಯಾಲ ಮನುಷ್ಯತ್ವ ಇಟ್ಟುಕೊಂಡ ನಡೆಯುವುದು ನಾವು ನೀವು ಕಲಿಬೇಕಂತಾರ ಸಂತ ತುಕಾರಾಮ್. ಆ ವಿಠಲ ವಿಠಲ ನೋಡ್ರಿ, ದೇವರಿಲ್ಲದ ಜಗವು ಜಗತ್ತಿನೊಳಗೆ ಎಲ್ಲೈತು ಅಂತ ಕೇಳಿದ್ರ ಏನಂತಾರ್ರಿ? ದೇವರಿಲ್ಲದ ಜಗ ಜಗತ್ತಿನೊಳಗೆ ಎಲ್ಲಿ ಕುಲ್ಲಾಯ್ತು ಅಂತ ಕೇಳಿದ್ರ ಏನ್ ಹೇಳತ್ತಾರ? ಈ ಭೂಮಿ ಮ್ಯಾಲ ಪರಮಾತ್ಮ ಇಲ್ಲದ ಜಗ ಎಳ್ಳ ಕಾಳು ಇಡುವಷ್ಟು ಖಾಲಿ ಇಲ್ಲ. ಎಷ್ಟ್ರಿ? ಎಳ್ಳ ಕಾಳು ಇಡುವಷ್ಟು ಕುಲ್ಲ ಇಲ್ಲಂತೆ. ಮತ್ತ ಪರಮಾತ್ಮ ಇವತ್ತ ಭೂಮಿ ತುಂಬಾ ಅದಾನ, ಎಳ್ಳ ಕಾಳು ಇಡುವಷ್ಟು ಜಗ ಇಲ್ಲ ಅಂತೀರಿ, ಮತ್ತದು ಕುಲ್ಲಾ ಜಗ ಯಾವ್ದ್ರಿ ಅಂತ ಕೇಳ್ತಾ ಇದ್ದಾರೆ. ಕುಲ್ಲ ಇದ್ದಿದ್ದ ಜಗ ಯಾವ್ದು ಅಂತ ಕೇಳ್ತಾ ಇದ್ದಾರೆ. ಕುಲ್ಲ ಇದ್ದ ಜಗ ಯಾವ್ದಪ್ಪ ಈ ಜಗತ್ತಿನೊಳಗಂದ್ರ, ಯಾರ ಬಾಯೊಳಗ ನಾಮ ಸ್ಮರಣಿಲ್ಲೋ, ಯಾರ ಬಾಯೊಳಗ ಇಟ್ಟಲ್ಲ ಅನ್ನೋ ಶಬ್ದ ಇಲ್ಲೋ. ಇದು ಒಂದ ಬಸ್ ಸ್ಟಾಪ್ ದೊಳಗ ನೀವು ಡಬ್ಬಿ ಇಟ್ಟಿರ್ತೀರಲ್ಲ, ಎದಕ್ಕ ಬಸ್ ಸ್ಟಾಪ್ ದೊಳಗ ಡಬ್ಬಿ ಇಟ್ಟಿರ್ತೀರಿ? ಎದಕ್ಕೆ ಇಟ್ಟಿರ್ತೀರಿ? ಕಸ ಒಗ್ಯಾಕ, ಎಲ್ಲಡಿಕೆ ಉಗಳಾಕ, ಹೌದಿಲ್ಲ? ಆ ಡಬ್ಬಿ ಒಳಗಿಂದ ಕಸ ಚೆಲ್ಲಿ ತಂದ ಡಬ್ಬಿ ಇಡಬಹುದು. ಮತ್ತ ಆ ಜಗಕ್ಕ ಏನ್ರಿ? ಆದ್ರ ಪರಮಾತ್ಮ ಈ ಶರೀರನ್ನು ಡಬ್ಬಿ ಒಳಗಿಂದ ಹೋದ ಅಂದ್ರ ಇಡಾಕ ಬರುದಿಲ್ಲ, ಸುಡಾಕ ಬರ್ತತಿ. ಎಚ್ಚರ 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 ಅಂತ. ಇದು ಇಡಾಕ ಬರುದಿಲ್ರಿ, ಸುಡಾಕ ಬರ್ತದ. ಆ? ನೀವ್ ಎಚ್ಚರ ಆಗ್ರಿ ಪರಮಾತ್ಮನ ಕಡೆ ಅಂತಾರ. ಪರಮಾತ್ಮನ ಕಡೆ ನಾವ್ ಎಚ್ಚರ ಆಗ್ಲಿಲ್ಲ ಅಂದ್ರ ಈ ಮನುಷ್ಯ ಜನ್ಮ ಎತ್ತಿದ್ದು ವ್ಯರ್ಥ ಆಗ್ತದ ಅಂತ ಹೇಳ್ಯಾರ. ವ್ಯರ್ಥ ಆಗ್ತದ. ಆ? ನಮ್ಮ ನಿಮ್ಮ ಭಾವ ಹೆಂಗಿರಬೇಕು ಭಗವಂತನಲ್ಲಿ? ಭಗವಂತನ ನೋಡಿದ್ರ ನಮ್ಮ ನಿಮ್ಮ ಏನ ತಳಮಳ ತಳಮಳ ಆಗ್ತಿರ್ಬೇಕಂತ. ಇವತ್ತು ಸಂತರ ದರ್ಶನ ತಗೊಂಡ್ರ ಪರಮಾತ್ಮ ಏನಂತಾನ? ಅದು ನನಗ ಆನಂದ. ಮತ್ತ ನನ್ನ ದರ್ಶನ ತಗೊಂಡ್ರ ಸಂತರಿಗೆ ಆನಂದ. ದೇವರನ್ನ ಕೊಳ್ಳಬೇಕಂದ್ರ ನೀವೇನು ಕೊಟ್ರು ಕೊಳ್ಳಾಕ ಆಗೋದಿಲ್ಲ. ಏನು ಕೊಟ್ರು ಕೊಳ್ಳಾಕ ಆಗ್ತತ್ರಿ ಪರಮಾತ್ಮನ್ನ? ಬರ ಪ್ರೇಮ ಮಾಡುದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಮ್ಯಾಲ ಪ್ರೇಮ ಮಾಡಿದ್ರೆ ಸಾಕಂತ ಪರಮಾತ್ಮ ಏನಂತಾನ? ನಿನ್ನ ಮನಿ ಒಳಗ ನಾ ಕೆಲಸ ಮಾಡಾಕು ಅಂಜೋದಿಲ್ಲೋ ಭಕ್ತ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ನಿನ್ನ ಮನಿ ಒಳಗ ನಾ ಕೆಲಸ ಮಾಡಾಕು ಅಂಜೋದಿಲ್ಲ ಅಂತಾನ. ಇಂಥ ದೇವರದಾನ, ಎಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅದಾನಂದ್ರ ಏನ್ ಹೇಳ್ತಾನ್ರಿ? ದೇವ ದಯಾಳ ದಯಾಳ ಕರಿ ಭಕ್ತಾಚ ಸಾಂಬಾಳ, ಸಂತ ದಯಾಳ ದಯಾಳ ಸರ್ವಾಂಚಾಚ ಸಾಂಬಾಳ. ಪರಮಾತ್ಮ ಏನಂತಾನ? ನೋಡಪ್ಪ, ನನ್ನ ಸಂತ್ರ ಮಾಡಿದ ಕೆಲಸ ನನಗಾಗುವುದಿಲ್ಲ ಅಂತ. ಸಂತರು ಮಾಡಿದ ಕೆಲಸ ಪರಮಾತ್ಮನಿಗೆ ಆಗಿಲ್ಲ ಅಂತ ಕೆಲಸ ಮಾಡೋದು. ಎಂತವ್ರು ಸಂತರು ಶರಣರಂದ್ರ ಈ ಭೂಮಿ ಮೇಲೆ ಆಗಲಂತ ಕೆಲಸ ಮಾಡಿದವರು ಸಂತರ ಶರಣರ ಅಂತಾರೆ ಇವ್ರು. ಇಂಥ ಸಂತ ಶರಣರ ಪಾದಕ್ಕೆ ನೀನು ಬಿದ್ರ ಏನಂತಾನ ದೇವ್ರು? ನಿನ್ನ ಎಂದು ನಾ ಕೈ ಬಿಡಲಾರೆನೋ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ. ನಿನ್ನ ಎಂದೆಂದು ನಾ ಕೈ ಬಿಡಲಾರೆ. ಆದ್ರೆ ನಿನ್ನ ಯಾವ ಜ್ಯೋತಿ ನಿನ್ನೊಳಗದ ಪ್ರಾಣ ಜ್ಯೋತಿ, ಆ ಪ್ರಾಣ ಜ್ಯೋತಿ ಹೆಂಗ ಬೆಳಗಬೇಕು ಪರಮಾತ್ಮನಿಗೆ ಅಂತ ಕೇಳಿದ್ರ ಇಲ್ಲೇನ್ ಹೇಳ್ತಾರ್ರಿ? ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನೀ ಆರತಿ ಪರಮಾತ್ಮಗ್ ಬೆಳಗ್ತಿದಿ, ನೀ ಎಷ್ಟು ಕಿಲೋ ಎಣ್ಣೆ ಸುಟ್ರು ಪರಮಾತ್ಮ ಪ್ರತ್ಯಕ್ಷನಾಗೋದಿಲ್ಲ, ಪರಮಾತ್ಮನ ಪ್ರಾಪ್ತಿಯಾಗೋದಿಲ್ಲ. ಯಾವಾಗ ನಿನ್ನ ಜ್ಞಾನದಿಂದ, ನಿನ್ನ ನಿರ್ಮಲವಾದ ಮನಸ್ಸಿನಿಂದ ಭಗವ ಭಗವಂತನಿಗೆ ಯಾವಾಗ ಆರತಿ ಬೆಳಗ್ತಿದಿ, ನೀವೊಂದು ಕಿಲೋ ಕಪ್ರ ಸುಟ್ಟೇನ್ರಿ ಮಹಾರಾಜ್ರ ಅಂದ್ರೂ ಉಪಯೋಗ ಇಲ್ಲ. ಆ? ನೀನ ಒಂದು ಕಿಲೋ ಕಪ್ರ ಸುಟ್ಟೇನ್ರಿ ಅಂದ್ರೂ ಉಪಯೋಗ ಇಲ್ಲ. ಮತ್ತೇನ್ ಹೇಳತ್ತಾರ? ಪರಮಾತ್ಮನಿಗೆ ಹಣ್ಣು ಕಾಯಿನಿ ಎಡಿ ಹಿಡಿದ್ರು ಅದು ಉಪಯೋಗ ಇಲ್ಲ ಅಂತಾರ. ಹಣ್ಣು ಕಾಯಿ ಮಾಡದವ್ರ ಯಾರ? ಅದು ನಾನೇ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಅದು ನಾನು ಮಾಡೇನೋ? ಆ.
ಪತ್ರಂ ಪುಷ್ಪಂ ಫಲಂ ಉಮೇ ಭಕ್ತ ಪ್ರಯತತೆ ತದಂ ಭಕ್ತ ಪ್ರಿಯತಾತ್ಮನಿ ಆತ್ಮನ ಅಂತಾನ. ಆ ಪತ್ರಂ ಪುಷ್ಪಂ ಫಲಂ ತೋಯಂ, ತೋಯಂ ಅಂದ್ರ ನನಗ ನೀ ನೀರು ತೋರ್ಸಿದ್ರು ನನಗ ಪ್ರಯೋಜನ ಇಲ್ಲ. ಅದು ಯಾವ ನೀರ್ ತೋರ್ಸಿರ್ಬೇಕಂದ್ರ ನನ್ನ ನೋಡಿದ್ರೆ ನಿನ್ನ ಕಣ್ಣಾಗ ದಳ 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 ನೀರು ಸುರಬೇಕು. ಇಂಥವ್ರು ನನಗೆ ಶ್ರೇಷ್ಠ ಭಕ್ತರದಾರಂತಾನ ಅಖಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಇಂಥವ್ರು ನನ್ನ ಮ್ಯಾಲ ನನ್ನ ಮ್ಯಾಲ ಯಾರ ಮನಸ್ಸದನೋ, ನನಗಾಗಿ ಯಾರ ಅಳವರದಾರೋ, ಇವರ ಕಣ್ಣೀರು ನಾ ವರ್ಷವನದೇನೋ ಅಂತಾನ ಅಖಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಆ ಅದಕ್ಕಾಗಿ ನಾವು ನೀವೇನ್ ಮಾಡೋದು, ಭಗವಂತನ ಕಡೆ ಮನಸ್ಸು ತಿರುಗಿಸುದು. ಈ ಮನಸ್ಸನ್ನು ತಿರುಗಿಸಿದ್ರೆ ಪರಮಾತ್ಮ ಏನಂತಾನ, ನೀ ಬರೇ ನನ್ನ ಕಡೆ ಮನಸ್ಸು ತಿರುಗಿಸು, ನಿನ್ನ ಅಕಸ್ಮಾತ್ ಏನು ದುಃಖ ಬಂದ್ರು ನಾನು ಅದನ್ನ ಮರ್ದನ್ ಮಾಡಿ ಸರಸ್ಲಿಲ್ಲ ಅಂದ್ರೆ ನನಗ ದೇವರನ್ನು ಪದವಿಲ್ಲ ನೋಡು ಅಂತಾನ ಅಖಲಾಂಡ ಕೋಟಿ ಬ್ರಹ್ಮಣ ನಾಯಕ. ದೇವರನ್ನು ಪದ ನನಗೆ ಯಾರು ಕೊಟ್ಟಾರ? ದೇವರ ಅಖಲಾಂಡ ಕೋಟಿ ಬ್ರಹ್ಮಾಂಡನಕ್ಕ ನಾಯಕ ಅನ್ನೋ ಪದ ನನಗೆ ಯಾರು ಕೊಟ್ಟಾರ? ಆ ಈ ದೇವ ದೇವತ್ವ ಬರ್ಬೇಕಾದ್ರ, ದೈವತ್ವ ಬರ್ಬೇಕಾದ್ರ ನಿಮ್ಮ ಗುಣ ಹೆಂಗಿರ್ಬೇಕು? ನಿಮ್ಮ ಗುಣ ಹೆಂಗಿರ್ಬೇಕ್ರಿ? ಸನ್ಮಾರ್ಗ ಅಲ್ಲ ಇದು. ಸನ್ಮಾರ್ಗದೊಳಗೆ ಹೆಂಗಿರ್ಬೇಕು ನಿಮ್ಮ ಗುಣ? ಇವತ್ ನಮಗ್ ಒಳ್ಳೇದ್ ಯಾರಿಗೂ ಮಾಡಕ್ ಆಗ್ಲಿಲ್ಲ, ಕೆಟ್ಟಿದ್ದರ ಮಾಡಬ್ಯಾಡು ಅಂತಾರ. ಏನಂತಾರ? ನಿನಗ್ ಒಳ್ಳೇದ್ ಮಾಡಕ್ ಆಗ್ಲಿಲ್ಲ, ಕೆಟ್ಟಿದ್ದರ ನೀ ಯಾರಿಗೂ ಮಾಡಬ್ಯಾಡು ಅಂತಾರ ಇಲ್ಲಿ. ಹಾ ಆದ್ರ ನಮಗೊಂದ್ ಚಟ ಹತ್ತದ. ಯಾವ ಚಟ? ಯಾರ್ದರ ಕೆಟ್ಟಿದ್ದು ಮಾತಾಡ್ದಾಗ ಸಮಾಧಾನ ಆಗ್ತದ. ನೀ ಕೆಟ್ಟಿದ್ದು ಮಾತಾಡುದು ಎಲ್ಲಿ ತನ ನಿಲ್ಲಿಸುವುದಿಲ್ಲ, ಅಲ್ಲಿ ತನ ನೀ ಮನುಷ್ಯನಾಗೋದಿಲ್ಲ ಅಂತಾನ ಅಖಲಾಂಡ ಕೋಟಿ ಬ್ರಹ್ಮಣ ನಾಯಕ. ನೀ ಮೊದಲ ಇನ್ನೊಬ್ಬರ ನಿಂದೆಯನ್ನು ಮಾತಾಡುದು ನಿಲ್ಲಿಸ್ಬೇಕು. ಇನ್ನೊಬ್ಬರ ನಿಂದೆಯನ್ನು ಮಾತಾಡುದು ನಿಲ್ಲಿಸ್ಲಿಲ್ಲ ಅಂದ್ರ ದೇವರ ನಿನ್ನ ಮನೆಗೆ ಕಣ್ಣು ಹಾಸೋದಿಲ್ಲ ಅಂತಾನ. ಅದು ಏನಂತಾನ? ಸಂತ ಶರಣರ ಮಹಾತ್ಮರ ಪಾದಕ್ಕೆ ನೀನು ಎರಗಿದ್ದ ಕರೆ ಇದ್ರ, ಪರಮಾತ್ಮ ಅಂತ ನೀ ಅಂದಿದ್ದ ಕರೆ ಇದ್ರ, ನಿನ್ನ ಕನಸ ಮನಸ್ಸಿನ್ಯಾಗ ನಾನು ತುಂಬಿರ್ತೇನೋ, ನಿನ್ನ ಹೃದಯದೊಳಗ ನಾನು ಇರ್ತೇನೋ ಅಂತಾನ ಅಖಲಾಂಡ ಕೋಟಿ ಬ್ರಹ್ಮಣ ನಾಯಕ. ಅದಕ್ಕೆ ಏನಂತಾರ? ನೀ ಎಷ್ಟು ನಾಮ ಸ್ಮರಣೆ ಮಾಡಿದ್ರು, ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣವನ್ನ ತಿಳಿದ್ರು, ನನ್ನ ಯಾವಾಗ ನಿನ್ನ ಮನಸ್ಸಿನ್ಯಾಗ ನಾ ಬರೋದಿಲ್ಲ, ಅಲ್ಲಿ ತನ ನಿನ್ನ ಕನಸಿನ್ಯಾಗ ನಾ ಸತ್ಯಕ್ಕಿರೋದಿಲ್ಲ ಅಂತಾನ ಅಖಲಾಂಡ ಕೋಟಿ ಬ್ರಹ್ಮಣ ನಾಯಕ.
ನಾವೇನಿರ್ಬೇಕ? ಪರಮಾತ್ಮನ ಮನಸ್ಸಿನ್ಯಾಗ ಬರಬೇಕು. ಪರಮಾತ್ಮನ ಮನಸ್ಸಿನ್ಯಾಗ ಬರಬೇಕಾದ್ರ ಸದಾ ಕಾಲ ಏನ್ ಮಾಡ್ಬೇಕ್ರಿ? ವಿಠಲ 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 ಅನ್ನಬೇಕಾಗ್ತದ. ಯಾವಾಗ ವಿಠಲ ವಿಠಲ ಅಂತೀರಿ, ಪರಮಾತ್ಮ ಏನಂತಾನ? ನಾನು ಹೆಂಗದೇನಿ ಈ ಭೂಮಿ ಮ್ಯಾಲ, ನಿಮ್ಮೊಳಗ ನಾ ಹೆಂಗದೇನಂತ ಕೇಳಿದ್ರ ದೇವ್ರೇನಂತಾನ? ಹರಿ ಅಂದರೆ ಹರಿದಾಡುವ ರಕ್ತ ಕಣ ಕಣದಲ್ಲಿ ನಾನದೇನೆ ಅಂತಾನ ಪರಮಾತ್ಮ. ಏನಂತಾನ್ರಿ? ಹರಿದಾಡುವ ರಕ್ತ ಕಣ ಕಣದಲ್ಲಿ ನಾನಿದ್ದೇನೆ ಅಂತಾನ ಪರಮಾತ್ಮ. ನಮ್ಮ ನಿಮ್ಮೊಳಗ ಪರಮಾತ್ಮ ಇರುವಾಗ ಪರಮಾತ್ಮ ಅನ್ನೋ ಶಬ್ದ ನಮಗ ಬಂದಿಲ್ಲ ಅಂದ್ರ ನಿಮ್ಮ ಮನಸ್ಸಿನಾಗಲ್ಲ ಕನಸಿನಾಗ ಸತ್ಯಕ್ಕೆ ಬರೋದಿಲ್ಲ ಅಂತಾನ. ಯಾವಾಗ ನನ್ನ ಮನಸ್ಸಿನಾಗ ನೀವು ತಗೊಂತೀರಿ, ನಿಮ್ಮ ಚಿಂತೆ ಭಾರ ಯಾರಿಗೆ ಬೀಳ್ತದ? ಅದು ನನಗ್ ಬೀಳ್ತದ ಅಂತಾನ ಪರಮಾತ್ಮ. ಅದು ನನಗ್ ಬೀಳ್ತದ. ಅದಕ್ಕಾಗಿ ನೀವೇನ್ ಮಾಡೋದು? ನಿಮ್ಮ ಮನಿ ಒಳಗ ಕುಂತರಿ ಕೇಳ್ರಿ, ಈ ಶಬ್ದವನ್ನ ಕೇಳ್ರಿ. ಈ ಶಬ್ದವನ್ನ ಕೇಳಿದ್ರ ನಿಮ್ಮ ಜೀವನ ಮುಕ್ತಿ ಆಗ್ತೀರಿ ಅಂತ ಹೇಳ್ತಾ ಇದ್ದಾರ. ಜೀವನ ಮುಕ್ತಿ ಆಗ್ತೀರಿ, ಈ ಶಬ್ದವನ್ನ ಕೇಳ್ಬೇಕಾಗ್ಯದ. ಅದಕ್ಕೆ ಏನಂತಾರ? ನೀ ತಿಳಿದ್ರು ಕೇಳು, ತಿಳಿಲಾರ್ದ ಇದ್ರ ಕೇಳು ಅಂತಾರ. ಆ ನೀ ತಿಳಿದ್ರು ಕೇಳ, ತಿಳಿಲಾರ್ದ ಇದ್ರು ಕೇಳು. ಆದ್ರ ಪರಮಾತ್ಮ ಏನಂತಾನ? ನೀ ತಿಳಿದ್ರು ಕೇಳಿದ್ರ ಅಷ್ಟೇ ಪುಣ್ಯ, ತಿಳಿಲಾರ್ದ ಕೇಳಿದ್ರು ಅಷ್ಟೇ ಪುಣ್ಯ, ನಿನಗೆ ನನ್ನ ಆಶೀರ್ವಾದ ಸದಾ ಇರ್ತದೋ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಇಲ್ಲ ದೈತ್ರು ಎಂತೆಂತ ಮಹಾ ದೈತ್ರಾಗಿ ಹೋದ್ರು ಭೂಮಿ ಮ್ಯಾಲ. ಹಿರಣ್ಯ ಕಾಶ್ಯಪ, ಹಿರಣ್ಯಾಕ್ಷ, ಹಿರಣ್ಯಾಕ್ಷ ಏನ್ ಮಾಡಿದ? ಈ ಭೂಮಿಯನ್ನ ಚಾಪಿ ಸುತ್ತದಂಗ ಸುತ್ ಸುತ್ತಿ ಬಗಲಾಗಿಟ್ಕೊಂಡು ಹೊಂಟಂತ. ಎಂತ ತಾಕತ್ನಾವಿದ್ದ ನೋಡ್ರಿ. ನೀವು ಮನ್ಯಾಗ ಒಂದು ಚಾಪಿ ಹೆಂಗ್ ಸುತ್ತಿರಲ್ಲ, ಹಂಗಿ ಮೃತ್ಯು ಲೋಕವನ್ನ ಸುತ್ತಿ ಕಾಸ್ಲೆ ಬಗಲಾಗಿಟ್ಕೊಂಡು ಹೊಂಟ ಅಂತ. ಎಷ್ಟು ತಾಕತ್ತಿತ್ತು ಹಿರಣ್ಯಾಕ್ಷ. ಆ ಇಂಥ ಹಿರಣ್ಯಾಕ್ಷ ಹೋಗುವಾಗ ಎಲ್ಲಿ ಹೊಂಟಿದ್ದಾರೆ? ಪಾತಾಳ ಲೋಕಕ್ಕೂ ಒಗ್ಯಾಕ್ ಹೊಂಟಿದ್ದ ಇದು ಇದೇ ಮೃತ್ಯು ಲೋಕವನ್ನ. ಅವಾಗ ಪರಮಾತ್ಮ ಏನಾದ? ಪಾತಾಳ ಲೋಕದ ದ್ವಾರ ಬಾಗಲಕ್ಕೆ ಏನಾಗಿದ್ದ? ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ ಹಟಕೇಶ್ವರ ಆಗಿದ್ದ. ಹಟಕೇಶ್ವರ ಯಾರಾಗಿದ್ರು? ಹಟಕೇಶ್ವರ ಆಗಿದ್ದ. ಹೇಳಿದ, ಏ ಹಿರಣ್ಯಾಕ್ಷ, ನೀನು ನಾಮದ ಬಲದಿಂದ, ವ್ರತದ ಬಲದಿಂದ ನೀನು ಸಿದ್ಧಿ ಮಾಡಿಕೊಂಡೇನಂತ ಹೇಳಿ ನಿನ್ನ ಸಿದ್ಧಿ ಘಣದೊಳಗ ನೀ ಮೃತ್ಯು ಲೋಕವನ್ನ ಚಾಪಿ ಸುತ್ತದಂಗ ಸುತ್ತಿ ಬಗಲಾಗಿಟ್ಕೊಂಡು ಬಂದಿದಿ. ಎದಕ್ಕ? ಪಾತಾಳ ಲೋಕಕ್ಕ ಒಗಿಯಾಕೆ ನೀ ಬಂದಿಕರೆ ನಾ ಬಾಳ್ ಹಠವಾದಿ ಅದಾನಂತಾನ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ. ಈ ಮೃತ್ಯು ಲೋಕ ಹೋಗಿ ಇದ್ದಲ್ಲ ಬಿಡ್ಲಿಲ್ಲ ಅಂದ್ರ ನಿನ್ನ ಏನ್ ಮಾಡ್ತೇನೆ ಗೊತ್ತಾ? ನಾ ಹಠಕೇಶ್ವರನದೇನಿ, ನಾ ಬಾಳ್ ಹಠವಾದಿ ಅದೇನಿ, ನಿನ್ನ ಜೀವಂತ ಬಿಡೋದಿಲ್ಲೋ ಅಂತಾನ. ಏನ್ ಮಾಡಿದಾರಿ?
ಅದಕ್ಕ ದೇವರ ಮುಂದೆ ಯಾರು ದೊಡ್ಡವರಿಲ್ಲೋ ಅಂತಾರ. ಆ ಅದಕ್ಕೆ ಪರಮಾತ್ಮ ಏನಂತಾನ, ದೇವರ ಮುಂದೆ ಯಾರು ದೊಡ್ಡವರಂತ ಕೇಳಿದ್ರ ನನ್ನ ಮನಭಾವನೆ ಭಕ್ತರೇನದಾರಲ್ಲ ಅವರು ನನಕ್ಕಿಂತ ದೊಡ್ಡವರಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಆ ನಮ್ಮ ನಿಮ್ಮ ಭಾವ ಹೆಂಗಿರಬೇಕು? ಉಪ್ಪು ನೀರಾಗ ಒಗದ್ರ ಅದು ಕರಗದಂಗಿರಬೇಕು, ಕರಗದಂಗಿರಬೇಕು. ಅದಕ್ಕೆ ನಮ್ಮ ನಿಮ್ಮ ಮನಭಾವನೆ ಬರಬೇಕಾದ್ರ ನಾವೇನ್ ಮಾಡ್ಬೇಕು? ಸದಾ ಕಾಲ ರಾಮ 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 ಅನ್ನಬೇಕಂತ. ರಾಮನ ರಾಮನಂದರೆ ರೋಮ ರೋಮಗಳೆಲ್ಲ ಎದ್ದು ನಿಂತು ಅಂತ. ರಾಮನಂದ್ರ ರೋಮ ರೋಮಗಳೆಲ್ಲ ಎದ್ದು ನಿಂತು ಅಂತ. ನಮ್ಮ ನಿಮ್ಮ ಮೈ ಮ್ಯಾಗ ಇರುವ ಕೂದಲಗಳೆಷ್ಟು? ಮೂರುವರೆ ಕೋಟಿ, ಮೂರುವರೆ ಕೋಟಿ ಕೂದಲುಗಳು. ಈ ಕೂದಲುಗಳೆಲ್ಲ ಎದ್ದು ನಿಂತು ಅಂತ, ರೋಮ ರೋಮಗಳೆಲ್ಲ ಎದ್ದು ನಿಂತು ಅಂತ. ನಮ್ಮ ಬಾಯಿ ಒಳಗೆ ವಿಠಲ ಅಂತ ಬರವಲ್ದಂದ್ರ ನಾವ್ ಯಾವಾಗ ಜೀವನ ಮುಕ್ತಿ ಆಗಬೇಕಂತಾರ ಸಂತ ತುಕಾರಾಮರು. ಇಂಥ ಮಾತನ್ನ ಹೇಳ್ತಾ ಇದ್ದಾರ. ಇವತ್ತ ರಾಮ ರಾಮನನ್ಬೇಕು, ಅದು ರಾಮ ರಾಮ ಅಂತ ಹೆಂಗ ಅನ್ಬೇಕಂದಾಗ ರಾಮ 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 ಸೀತಾರಾಮ ರಾಮ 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 ಸೀತಾರಾಮ ರಾಮ ಸೀತಾರಾಮ ರಾಮ ಸೀತಾರಾಮ ರಾಮ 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 ಸೀತಾರಾಮ.